ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Sir, ಇದು Sonalika ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ರೀ ಸರ, ನಾ ಮೊದಲು ಒಂದು ಆಲರ್ ಕಳ್ಸೀನ್ರಲ್ಲ, ಮಾರಿದ್ರ ಅದ.
ಮಾಡಲ್ ಎಷ್ಟು ಗಾಡಿ ಇದು?
ಇದು ಎರಡು ಸಾವಿರದ ನಾಲ್ಕು ಐತಿ ನೋಡ್ರಿ. ಕಾರ್ಡು ಕಳ್ಸಿದ ನೋಡ್ರಿ ಸರ.
ಓನರ್?
ಇದನ್ನು ಆರ್ ಸಿ ಕಾರ್ಡ್ ಕಳ್ಸಿದನ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಆಗೈತ್ರಿ. ಪಾಸಿಂಗ್, ಹ್ಞೂ ರೀ, ಪಾಸಿಂಗ್ ಮಾಡ್ಸಿದನ್ರಿ.
ಓನರು ಎಂಟು ಸೀಟ್ ಆಗಿದ್ದಾರೆ. ಹ್ಞೂ.
ಎಲ್ಲ ರೆಡಿ ಐತಿ.
ಎಷ್ಟು ಎಚ್ ಪಿನ ಗಾಡಿ ಇದು?
ಇದು ಐವತ್ತು ರೀ, ಐವತ್ತೈದು ಬರ್ತೈತೆ ಅನ್ರಿ, ನಾ ಐವತ್ತು ರೀ.
ಐವತ್ತು ಎಚ್ ಪಿನ? ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಇಂಜನ್ ಒಂದ ಕೊಡ್ತೇನೆ ರೀ.
Tyre condition?
ಹಾಂ, ಟೈರ್ ಎಲ್ಲ ಕಂಡೀಷನ್ ಅದಾವ ರೀ. ಇಂಜನ್, ಟೈರ್, ಬ್ಯಾಟ್ರಿ ಗೀಟ್ರಿ ಸ್ಟಾ ಎಲ್ಲ ಓಕೆ ನೋಡ್ರಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಓ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಐತ್ರಲ್ಲ, ಖಾತ್ರಿ ಮ್ಯಾಲ ರೀ.
ಎಷ್ಟು ತಗೊಳುತ್ತೆ ಗಂಟೆಗೆ ಲೀಟ್ರ್ ಡೀಸೆಲ್ ಇದು?
ಹಾಂ, ಏನ್ ನಾ ಏನು ಭಾಳ ಹೊಡ್ದಲ್ರಿ, ಈಗ ತಂದ ಒಂದ್ ಎಕರೆ ನೆಗ್ಲ ಅಟ್ ಹೊಡ್ದನ್ರಿ.
ಹ್ಞೂ.
ಮತ್ತ ರಂಟೆ ಒಂದ್ ಎಟ್ ಹೊಡ್ದನು ಅಷ್ಟ ಮಾಡಿದನ್ರಿ. ಮತ್ತ ಈಗೇನ ಕಣಿಕಿ ತಿನಿ ಗೊಬ್ಬರ ಅಟ್ ಎಳ್ಸಿದನ್ರಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗೋಕಾಕ್ ತಾಲೂಕು ಕೊಳವೇರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಏನ್ ನೋಡಿ, ಒಂದ್ ಎರಡೂವರೆ ಹೇಳಿ ಒಂದ್ ಎರಡ್ ಎರಡ್ ತನಕ ಕೊಡುನ್ರಲ್ಲ.
ಒಂದು ಎರಡು ಲಕ್ಷ ಕೊಡ್ತೀರಾ?
ಹಾನ್ ರೀ.
ಎರಡು ಲಕ್ಷ ಮಾಡೋದು ಎರಡು ಸಾವಿರದ?
ಹಾಂ, ನೋಡ್ರಲ್ಲ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಬರೋಬ್ಬರಿ ಐತಲ್ರಿ. ಮತ್ತು ನಾವು ಹಂಗೆ ಹೆಚ್ಚಿಗೆ ಹೇಳ್ರಿ, ಏನು ನಮ್ಗೆ ಸೇಲ್ ಆಗಾಕ ಗಾಡಿ.
ಹೌದೌದು, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ ಸರ್.